ಓಂ ನಮಃ ಶಿವಾಯ. ಇವತ್ತಿನ ದಿನಾಂಕ 21 ಜೂನ್ 2024. ಇದು ಒಂದು ವಿಶೇಷವಾಗಿರ್ತಕ್ಕಂತಹ ದಿನ. ಖಗೋಳಶಾಸ್ತ್ರದ ಪ್ರಕಾರ ಭೂಮಿ ಸೂರ್ಯನಿಗೆ ತನ್ನ ಗರಿಷ್ಠ ದೂರದಲ್ಲಿರುತ್ತೆ. ಅದೇ ಸಮಯದಲ್ಲಿ ಚಂದ್ರನು ಸಹ ಸೂರ್ಯನಿಗೆ ಗರಿಷ್ಠ ದೂರದಲ್ಲಿ ಇರ್ತದೆ. ಜೊತೆಯಲ್ಲಿ ಈ ಸೂರ್ಯ, ಚಂದ್ರ ಮತ್ತು ಭೂಮಿ ಸರಳ ರೇಖೆಯಲ್ಲಿ ಇರ್ತವೆ. ಈ ಒಂದು ಯೋಗ ವರ್ಷಕ್ಕೆ ಕೇವಲ 2 ಬಾರಿ ಮಾತ್ರ ಬರುತ್ತೆ. ಈ ದಿನದಲ್ಲಿ ಕೆಲವೊಂದು ವಿಶೇಷ ಶಕ್ತಿಗಳು ಭೂಮಿಯಲ್ಲಿ ಜಾಗೃತವಾಗಿರ್ತವೆ. ಹಾಗಾಗಿ ಇವತ್ತಿನ ದಿನವನ್ನು ಮಂತ್ರ ಸಾಧನೆಗೆ, ಮಂತ್ರಗಳ ಅನುಭವ ಪಡೆಯೋದಕ್ಕೆ ಮತ್ತು ಮಂತ್ರಗಳನ್ನು ಶಕ್ತಿಶಾಲಿಗಳಿಸೋದಕ್ಕೆ ಇವತ್ತು ಅತಿ ಉತ್ತಮವಾಗಿರ್ತಕ್ಕಂತಹ ದಿನ. ಹಾಗಾಗಿ ಯಾರೆಲ್ಲ ಮಂತ್ರ ಸಾಧನೆಯಲ್ಲಿ, ಮಂತ್ರ ಮಾರ್ಗದಲ್ಲಿದ್ದೀರೋ, ತಂತ್ರ ಮಾರ್ಗದಲ್ಲಿದ್ದೀರೋ ಅಂಥವರು ದಯವಿಟ್ಟು ಇವತ್ತಿನ ದಿನವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಬಾರ್ದು. ಕಾರಣ, ಇವತ್ತು ಒಂದು ದಿವಸ ಮಿಸ್ ಮಾಡಿಕೊಂಡ್ರೆ ಮತ್ತೆ ಈ ಯೋಗ ಬರೋದಕ್ಕೆ ಮುಂದೆ 6 ತಿಂಗಳು ಕಾಯಬೇಕಾಗತ್ತೆ. ಹಾಗಾಗಿ ಇವತ್ತಿನ ದಿನವನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಲ್ಲೇ ಆ ಮಂತ್ರಗಳನ್ನು ಜಾಗೃತ ಮಾಡೋದಿರಲಿ, ಮಂತ್ರಗಳಿಗೆ ಶಕ್ತಿ ತುಂಬೋದಿರಲಿ, ಆ ಕೆಲಸವನ್ನು ಇವತ್ತು ಮಾಡ್ಕೊಳ್ತೀವಿ. ಜೊತೆಯಲ್ಲಿ ಇವತ್ತು ಹುಣ್ಣಿಮೆ ಇರೋದ್ರಿಂದ ಈ ದಿನವನ್ನು ವಿಶೇಷವಾಗಿ ಬಳಸ್ಕೊಳ್ತೀವಿ. ಇದರಿಂದ ಏನು ಉಪಯೋಗ ಆಗುತ್ತೆ ಇವತ್ತಿನ ದಿವಸ ಮಂತ್ರಗಳನ್ನು ಜಪ ಮಾಡೋದ್ರಿಂದ, ಮಂತ್ರ ಸಾಧನೆ, ತಂತ್ರ ಸಾಧನೆ ಮಾಡೋದ್ರಿಂದ? ನಾರ್ಮಲಿ ಏನೆಲ್ಲ ಮಂತ್ರ ಅಥವಾ ತಂತ್ರಗಳು ವರ್ಕ್ ಆಗೋದಕ್ಕೆ ಟೈಮ್, ಸಮಯ ತಗೊಳ್ತಾವೋ ಆ ಸಮಯಗಳನ್ನು ಇವತ್ತು ಒಂದೇ ದಿವಸದಲ್ಲಿ, ಅಂದರೆ ಒಂದು ತಿಂಗಳು ಮಾಡಿ ಪ್ರಯತ್ನಪಟ್ಟು ಶ್ರಮ ಹಾಕಿ ಮಂತ್ರ ಸಾಧನೆ, ತಂತ್ರ ಸಾಧನೆ ಮಾಡೋದು ಫಲ ಇವತ್ತು ಒಂದೇ ದಿವಸ ಮಾಡಿದರೆ ಸಿಗುತ್ತೆ. ಹಾಗಾಗಿ ಈ ದಿನವನ್ನು ವಿಶೇಷವಾಗಿ ಬಳಸ್ಕೊಳ್ತಕ್ಕಂಥದ್ದು. ಯಾರ ಹತ್ರ ಯಾರೆಲ್ಲ ಮಂತ್ರಗಳನ್ನು ಜಪ ಮಾಡ್ತಾರೆ, ಮಂತ್ರಗಳ ಸಾಧನೆ ಮಾಡ್ತಾರೆ, ಅವರು ಇವತ್ತು ತಮ್ಮ ಬಳಿ ಇರತಕ್ಕಂತಹ ಜಾಗೃತವಾಗಿರ್ತಕ್ಕಂಥ ಮಂತ್ರಗಳನ್ನು, ಅದು ಯಾವೇ ಗುರು ಕೊಟ್ಟಿರಲಿ, ಆ ಮಂತ್ರಗಳನ್ನು ಇವತ್ತು ಜಪ ಮಾಡಿ ಅವುಗಳಿಗೆ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ತಕ್ಕಂಥದ್ದು. ಜೊತೆಯಲ್ಲಿ ಯಾರೆಲ್ಲ ಮಂತ್ರಗಳ ಅನುಭವ ಪಡಿಬೇಕು ಅಂತಿರ್ತಾರೆ, ನಾನು ಯೂಟ್ಯೂಬಲ್ಲಿ ಒಂದಿಷ್ಟು ಮಂತ್ರಗಳನ್ನು ಕೊಟ್ಟಿದ್ದೇನೆ. ಆ ಮಂತ್ರಗಳನ್ನು ಜಪ ಮಾಡಿ ಇವತ್ತು ಅದರ ನೇರ ಅನುಭವವನ್ನು, ಪ್ರತ್ಯಕ್ಷ ಅನುಭವವನ್ನು ಪಡಿಬಹುದು. ನಿನ್ನೆ ತಾನೇ ಒಂದು ವಿಡಿಯೋವನ್ನು ಬಿಟ್ಟಿದ್ದೀನಿ ಆಕರ್ಷಣ ಮಂತ್ರದ್ದು. ಆ ಆಕರ್ಷಣ ಮಂತ್ರದ ಪ್ರತ್ಯಕ್ಷ ಅನುಭವವನ್ನು ಇವತ್ತು ಪಡಿಬೋದು. ಕಾರಣ, ಇವತ್ತು ಪ್ರಕೃತಿ ಮಂತ್ರಗಳಿಗೆ ಅಥವಾ ತಂತ್ರಗಳಿಗೆ ಸಹಾಯವನ್ನು ಮಾಡುತ್ತೆ. ಪ್ರಕೃತಿ ನಮ್ಮ ಜೊತೆಯಲ್ಲಿರೋದ್ರಿಂದ ಮಂತ್ರಗಳು ಬಹುಬೇಗ ಸಿದ್ಧಿಯಾಗ್ತವೆ, ಬಹುಬೇಗ ಕಾರ್ಯನಿರ್ವಹಿಸ್ತವೆ, ಬಹುಬೇಗ ಶಕ್ತಿಯುತವಾಗ್ತವೆ. ಮಂತ್ರಗಳಲ್ಲಿ ಶಕ್ತಿ ತುಂಬೋದ್ರಿಂದ ಮಂತ್ರಗಳು ಆ ವ್ಯಕ್ತಿಯ ಜೀವನದಲ್ಲಿ ಮತ್ತಷ್ಟು ಪ್ರಖರವಾಗಿ ಕೆಲಸ ಮಾಡ್ತವೆ. ಉದಾಹರಣೆಗೆ, ನಾವು ಯಾವುದೇ ಮಂತ್ರವನ್ನು ಜಾಗೃತ ಮಾಡಬೇಕು ಅಂತೇಳಿದರೆ 7 ದಿನ ನಿರಂತರವಾಗಿ ಹೋಮಹವನಾದಿಗಳನ್ನು ಮಾಡಿ 8ನೇ ದಿನ ಅದನ್ನು ಜಾಗೃತ ಮಾಡಲಾಗುತ್ತೆ. 7 ದಿವಸ ಹೋಮ ಹವನಗಳು ಮಾಡೋದಕ್ಕೆ ಸಾಕಷ್ಟು ಖರ್ಚಾಗುತ್ತೆ. ಉದಾಹರಣೆಗೆ 3,000 ರಿಂದ 5,000 ತನಕ ಒಂದು ದಿನದ ಹೋಮಕ್ಕೆ ಖರ್ಚು ಬರುತ್ತೆ. ಸೊ 7-8 ದಿವಸಗಳು ಹೋಮ ಮಾಡೋದ್ರಿಂದ ಸುಮಾರು 30,000 ರಿಂದ 35,000 ತನಕ ಖರ್ಚು ಬರುತ್ತೆ. ಜೊತೆಯಲ್ಲಿ 7 ದಿನಗಳ ನಿರಂತರ ಶ್ರಮ ಇರುತ್ತೆ, ಸಮಯ ಇರುತ್ತೆ. 7-8 ದಿವಸ ಕಾಯಬೇಕು ಆ ಮಂತ್ರಗಳನ್ನು ನಾವು ಬಳಸಬೇಕು ಅಂತೇಳಿದರೆ. ಆದರೆ ಈ ಒಂದು ವಿಶೇಷ ದಿನಗಳಲ್ಲಿ ಮಾಡೋದ್ರಿಂದ ಆ 7 ದಿನಗಳು ಮಾಡೋದನ್ನು ಒಂದೇ ದಿವಸದಲ್ಲಿ ಆ ಮಂತ್ರ ಜಾಗೃತ ಆಗುತ್ತೆ. ಹಾಗಾಗಿ ನಮಗೆ ಸಮಯ, ಹಣ, ಶ್ರಮ ಎಲ್ಲದೂ ಉಳಿತಾಯ ಆಗುತ್ತೆ. ಇವತ್ತು ಒಂದೇ ದಿವಸ ಯಾವುದೇ ಮಂತ್ರಗಳು ಸಹ ಇವತ್ತು ಒಂದೇ ದಿವಸ ಮಾಡೋದ್ರಿಂದ ಅವು ಜಾಗೃತ ಆಗ್ತವೆ. ಆ ಮಂತ್ರಗಳಿಗೆ ಬೇಕಾಗಿರ್ತಕ್ಕಂಥ ಹೋಮ ಹವನಗಳನ್ನು, ಮಂತ್ರಗಳನ್ನು ಬಳಸಿದರೆ ಅವುಗಳನ್ನು ಇವತ್ತು ಒಂದೇ ದಿವಸದಲ್ಲಿ ಜಾಗೃತ ಮಾಡಿ ಅದನ್ನು ನೆಕ್ಸ್ಟ್ ಡೇಯಿಂದ ಅದನ್ನು ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ಬೋದು. ಇದರಿಂದ ಹಣನೂ ಉಳಿತಾಯ ಆಗುತ್ತೆ. ಉದಾಹರಣೆ, ಒಂದು 30-35 ಸಾವಿರ ರೂಪಾಯಿ ಖರ್ಚಾಗೋದು ಒಂದು 20-21 ಸಾವಿರ ರೂಪಾಯಿಯಲ್ಲಿ ಮುಗಿದೋಗುತ್ತೆ ಒನ್ ಡೇ. ಜೊತೆಲಿ ಸಮಯ ಉಳಿಯುತ್ತೆ. 7 ದಿವಸಗಳನ್ನು ಶ್ರಮ ಪಡೋ ಬದಲು ಒಂದೇ ದಿವಸ ಆ ಹೋಮ ಹವನಗಳಿಗೆ ಬೇಕಾಗಿರತಕ್ಕಂಥ ಸಮಯ ಮತ್ತು ಶ್ರಮ ಒಂದೇ ದಿವಸದಲ್ಲಿ ಮುಗಿದೋಗುತ್ತೆ. ಹಾಗಾಗಿ ನಾವು ಇಂಥ ದಿವಸಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ದಾಗೆ ಬಳಸ್ಕೊಳ್ತೀವಿ ಮಂತ್ರ ಮಾರ್ಗದಲ್ಲಿರೋರು. ಯಾರೆಲ್ಲ ಹೊಸದಾಗಿ ಮಂತ್ರ ಮಾರ್ಗ, ತಂತ್ರ ಮಾರ್ಗದಲ್ಲಿ ಸಾಕ್ತಾ ಇದ್ದಾರೋ ಹೊಸದಾಗಿ, ಅಂಥವ್ರಿಗೆ ಈ ಒಂದು ಮಾಹಿತಿ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ಯಾರೆಲ್ಲ ಮಂತ್ರಗಳನ್ನು ಅನುಭವ ಪಡಿಬೇಕು ಅಂತಿರ್ತಾರೋ, ಈಗಾಗಲೇ ಹೇಳಿರ್ತಕ್ಕಂಥ ಆಕರ್ಷಣೆ ಮಂತ್ರವನ್ನು, ಆ ಮಂತ್ರವನ್ನು ಇವತ್ತು ಜಪ ಮಾಡಿ ಸಂಜೆ ಸೂರ್ಯ ಮುಳುಗಿದ ನಂತರ, ಹುಣ್ಣಿಮೆ ಇರೋದ್ರಿಂದ ತುಂಬ ಪ್ರಖರವಾಗಿ ಅದರ ಪ್ರತ್ಯಕ್ಷ ಅನುಭವ ಅವರಿಗಾಗತ್ತೆ.
ಹಾಗೆಯೇ ಯಾರೆಲ್ಲ ಮಂತ್ರಗಳನ್ನು ಈಗಾಗಲೇ ಜಾಗೃತ ಮಂತ್ರಗಳಿದ್ದಾವೆ ಅಥವಾ ಅವರು ಯಾವುದೇ ಗುರುಗಳಿಂದ ದೀಕ್ಷೆಗಳನ್ನು ತಗೊಂಡು ಅಥವಾ ಅವರು ಮಂತ್ರಗಳನ್ನು ಸಾಧನೆ ಮಾಡ್ಕೊಳ್ತಾ ಬಂದಿದ್ದಾರೆ ಹಿಂದಿನಿಂದ, ಅವರು ಇವತ್ತಿನ ದಿವಸ ಆ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಆ ಮಂತ್ರಗಳು ಮತ್ತಷ್ಟು ಪ್ರಖರವಾಗಿ ಶಕ್ತಿಶಾಲಿಯಾಗಿ ಕೆಲಸ ಮಾಡ್ತಾವೆ. ಕಾರಣ, ಇವತ್ತಿನ ದಿವಸ ಮಂತ್ರಗಳಿಗೆ ಮತ್ತು ತಂತ್ರ ಕ್ರಿಯೆಗಳಿಗೆ ಶಕ್ತಿಯನ್ನು ತುಂಬತಕ್ಕಂತಹ ಕೆಲಸ. ಆ ಮಂತ್ರತಂತ್ರಗಳಿಂದ ನಾವು ಕೆಲಸ ಮಾಡ್ಕೊಳ್ಳೋದಿಲ್ಲ, ಬದಲಾಗಿ ಆ ಮಂತ್ರಗಳಿಗೆ ತಂತ್ರಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ತುಂಬ ಪ್ರಬಲವಾಗಿ ಆಗುತ್ತೆ. ಇದೊಂಥರ ಮೊಬೈಲ್ಗೆ ರೀಚಾರ್ಜ್ ಮಾಡ್ದಂಗೆ, ಆ ಮಂತ್ರಗಳಿಗೆ ತಂತ್ರಗಳಿಗೆ ರೀಚಾರ್ಜ್ ಮಾಡ್ದಂಗೆ ಕೆಲಸ ಇವತ್ತಿನ ದಿವಸ ಮಾಡ್ತಕ್ಕಂಥದ್ದು. ಇಷ್ಟನ್ನು ನಿಮಗೆ ನಾನು ಹೇಳಬೇಕು ಅಂತಿದ್ದೆ, ಈ ವಿಡಿಯೋದಲ್ಲಿ ಅಷ್ಟನ್ನು ಹೇಳಿದ್ದೀನಿ. ಸೊ ಇವತ್ತಿನ ದಿವಸ ಖಗೋಳಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮತ್ತು ಮಂತ್ರ ತಂತ್ರಶಾಸ್ತ್ರದ ಪ್ರಕಾರ ಒಂದು ತುಂಬ ಪ್ರಬಲವಾಗಿರ್ತಕ್ಕಂಥ ವಿಶೇಷ ಮಾನ್ಯತೆ ಹೊಂದಿರತಕ್ಕಂತಹ ದಿವಸ. ಈ ಸಮಯವನ್ನು ವ್ಯರ್ಥ ಮಾಡ್ಕೊಳ್ದಲೆ ಸದುಪಯೋಗವನ್ನು, ಈ ದಿವಸದ ಸದುಪಯೋಗವನ್ನು ಯಾರೆಲ್ಲ ಮಂತ್ರ ತಂತ್ರ ಮಾರ್ಗದಲ್ಲಿದ್ದಾರೋ ಅಥವಾ ಯಾರೆಲ್ಲ ಈ ದೈವಿ ಪೂಜೆಗಳು ದೈವಿ ಕಾರ್ಯದಲ್ಲಿ ತೊಡಗಿದಾರೋ ಅವರು ಈ ಒಂದು ವಿಶೇಷ ದಿನವನ್ನು ಬಳಸ್ಕೊಂಡು ಅವ್ರ ಜೀವನದಲ್ಲಿ ಪ್ರಗತಿ, ಅಭಿವೃದ್ಧಿ, ಯಶಸ್ಸನ್ನು ಗಳಿಸ್ಕೊಳ್ಬೋದು. ಏನಾದರೂ ನಿಮಗೆ ಮಾಹಿತಿಗಳು ಬೇಕು ಅಂತೇಳಿದ್ರೆ ನನ್ನ ಮೊಬೈಲ್ ನಂಬರ್ 7022070287, ಈ ನಂಬರಿಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ಪಡಿಬೋದು. ಯಾರೆಲ್ಲ ಅನುಭವ, ಮಂತ್ರಗಳ ಅನುಭವ ಬಂದು ಅದು ಮಂತ್ರಗಳನ್ನು, ಬೀಜ ಮಂತ್ರಗಳನ್ನು ಜಾಗೃತ ಮಾಡ್ಕೊಳ್ಬೇಕು ಅಂತಿದ್ದರೋ ಇವತ್ತು ಒಂದೇ ದಿವಸದಲ್ಲಿ ಅವರಿಗದು ಜಾಗೃತಿ ಆಗುತ್ತೆ. ಸೊ ಇವತ್ತಿನ ದಿವಸವನ್ನು ಒಂದು ವಿಶೇಷ ದಿನ ಆಗಿರೋದ್ರಿಂದ ಇದನ್ನು ಈ ದಿನದ ಸದುಪಯೋಗವನ್ನು ಪಡ್ಕೊಳ್ಬೋದು. 7-8 ದಿವಸಗಳನ್ನು ಕಾಯುವ ಬದಲಾಗಿ ಒಂದೇ ದಿವಸದಲ್ಲೇ ಮಂತ್ರಗಳು ಜಾಗೃತ ಆಗ್ತಾವೆ. ಜೊತೆಯಲ್ಲಿ ಮಂತ್ರಗಳನ್ನು ಜಪ ಮಾಡೋದ್ರಿಂದ ಅವುಗಳ ಶಕ್ತಿ ಮತ್ತಷ್ಟು ವೃದ್ಧಿಯಾಗುತ್ತೆ. ಜೊತೆಗಳೇ ಮಂತ್ರಗಳ ಯಾರೆಲ್ಲ ಹೊಸದಾಗಿ ಮಂತ್ರಗಳನ್ನು ಆರಂಭ ಮಾಡ್ತಾ ಇರ್ತಾರೋ ಅವರಿಗೆ ಮಂತ್ರಗಳ ನೇರ ಅನುಭವ, ಅವರಿಗೆ ಮಂತ್ರ ಆಗಿರಲಿ ತಂತ್ರ ಆಗಿರಲಿ ಅವು ನೇರ ಅನುಭವ ಅವರಿಗೆ ಆಗುತ್ತೆ. ಮತ್ತು ಇವತ್ತಿನ ದಿವಸ ನಾವು ಏನೆಲ್ಲ ಹೋಮ ಹವನಗಳನ್ನು ಅಥವಾ ಯಾವುದಾದ್ರೂ ಕೆಲಸಗಳನ್ನು ಮಾಡಿದರೆ ಆ ಕೆಲಸ ಕಾರ್ಯಗಳು ಹೋಮ ಹವನಗಳ ಮಂತ್ರಗಳ ಮುಖಾಂತರ ಬೇಗ ಸಿದ್ಧಿಯಾಗುತ್ತೆ. ಸೊ ಹತ್ತಾರು ಲಾಭಗಳನ್ನು ಮತ್ತು ಮನುಷ್ಯನ ಶ್ರಮ, ಸಮಯ ಮತ್ತು ಹಣ ಮೂರನ್ನು ಉಳಿಸೋದ್ರಿಂದ ಇವತ್ತಿದು ತುಂಬ ವಿಶೇಷವಾಗಿರ್ತಕ್ಕಂತಹ ದಿನ. ಇದನ್ನು ಯಾವುದೇ ರೀತಿ ಮಂತ್ರ ಮಾರ್ಗದಲ್ಲಿ ತುಂಬ ಮುಂದುವರೆದಿರೋ ಇರುವಂಥವ್ರು ಇದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಆರಂಭದಲ್ಲಿರೋರು ಇದನ್ನು ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಂಪತ್ತು ನೀಡಲಿ. ಓಂ ನಮಃ ಶಿವಾಯ.